ಇದಕ್ಕೆ ಕಲರ್ ಗ್ರೇಡಿಂಗ್ ಮಾಡೋಣ.
Yes, correct.
ಇಲ್ಲಾದ್ರೆ ಒಂದು ಸ್ಟೋರಿ ಕೇಳಿ ಕೇಳಿ
ಗರಂ ಮಸಾಲ ಹಾಕಿ.
ಜಾಸ್ತಿ ಮಾತಾಡಿ ನಿಮ್ಮ ಮೇಲೆ ಸುರಿತೀನಿ.
ಸೊ ನಮಗೆ
ಒಟ್ರಾಶಿ ಹಾಕುದಲ್ಲ, ಎಕ್ಸ್ಪ್ರೆಷನ್ ಇರಬೇಕು ಆಕ್ಟಿಂಗ್ ಅಲ್ಲಿ.
ಆಕ್ಟಿಂಗ್ ಬೇಕು.
ಇವ್ರಿಗೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಗೊತ್ತು ಅನ್ಸುತ್ತಲ್ಲ.
ಅಡುಗೆ
ಪ್ರತ್ಯರ್ಥ ಸಿನಿಮಾ ತಂಡ ಈಗ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ವ್ಯೂವರ್ಸ್ಗೋಸ್ಕರ ನಿಮ್ಮ ಸಿನಿಮಾದ ಬಗ್ಗೆ ಏನಾದ್ರೂ ಒಂದು ಮಾಹಿತಿ ಕೊಡ್ಬೋದಾ? ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇವತ್ತಿನ ಒಂದು Kinis Vasariಯಲ್ಲಿ ವಿಶೇಷ ಸಂಚಿಕೆ ಆಗ್ತಾ ಇದೆ. ಅದೇನಂತ ಹೇಳಿದ್ರೆ ಇವತ್ತಿನ ಮೆನು ಕೂಡ ಹಾಗೆ ಇದೆ ಆಯ್ತಾ. ನೋಡಿ, ಇವತ್ತಿನ ಮೆನು ಪಲಾವ್ ಹಾಗೆ ಪ್ರತ್ಯರ್ಥ ಅಂತ ಇದೆ. ಆದ್ರೆ ಪ್ರತ್ಯರ್ಥ ಪಲಾವ್ ಅಂತ ಹೇಳ್ಬೋದು. ಇದೇನು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಯಾಕಂದ್ರೆ ಇವತ್ತು Kinis Vasariಯಲ್ಲಿ ನಮ್ಮ ಕನ್ನಡ ಸಿನಿಮಾ ಪ್ರತ್ಯರ್ಥ, ಈ ಸಿನಿಮಾ ತಂಡ ಇಲ್ಲಿ ಆಗಮಿಸಿದೆ. ಇವರೊಂದು ಪ್ರತ್ಯರ್ಥ ಪಲಾವ್ ಅಂತ ಮಾಡ್ತಾ ಇದ್ದಾರೆ. ಅದೇನು ಎಲ್ಲ ಅವರ ಹತ್ರ ಮಾತಾಡ್ತಾ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಈ ಸಿನಿಮಾದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಯಾಕಂದ್ರೆ ಇದೇ ಬರುವ ಫೆಬ್ರವರಿ ಇಪ್ಪತ್ತೆಂಟರಂದು ತೆರೆ ಕಾಣ್ಲಿಕ್ಕೆ ಸಿದ್ಧವಾಗಿರುವಂತ ಈ ಕನ್ನಡ ಸಿನಿಮಾ ಪ್ರತ್ಯರ್ಥ, ಇದಕ್ಕೆ ನಾವು ಸಪೋರ್ಟ್ ಮಾಡ್ಲೇಬೇಕು. ಪ್ರತಿಯೊಬ್ರು ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾವನ್ನ ನೋಡಿ ಎಲ್ಲರೂ ಕೂಡ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಸಿನಿಮಾ ತಂಡವನ್ನ ಈಗ Kinis Vasariಗೆ ಸ್ವಾಗತಿಸ್ತಾ ಇದ್ದೇನೆ. ಪ್ರತ್ಯರ್ಥ ಸಿನಿಮಾ ತಂಡ, ಬನ್ನಿ ಫ್ರೆಂಡ್ಸ್. ಈಗ ಪ್ರತ್ಯರ್ಥ ಸಿನಿಮಾ ತಂಡ ಇಲ್ಲಿದೆ. ಎಲ್ಲರ ಪರಿಚಯವನ್ನ ನಿಮ್ಗೆ ಮಾಡಿಸ್ತಾ ಇದ್ದೇನೆ. ನಿಮ್ಮ ಹೆಸರು?
ಅರ್ಜುನ್ ಕಾಮತ್.
ಹಾ, ಅರ್ಜುನ್ ಕಾಮತ್ ಅವರು ಡೈರೆಕ್ಟರ್ ಅಲ್ವಾ ಮೂವಿದು?
ಎಸ್,
ಓಕೆ, ಇವರಿಬ್ರು ಕೂಡ ಲೀಡ್ ರೋಲ್ ಆಕ್ಟರ್ಸ್ ಅಂತ ಹೇಳ್ಬೋದು. ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಥ್ರಿಲ್ಲಿಂಗ್ ಆಗಿದೆ ಮೂವಿ. ಇವರ ಹೆಸರು ರಾಮ್. ಹಾ, ಅಕ್ಷಯ್ ಕಾರ್ಕಳ.
ಅಕ್ಷಯ್ ಕಾಯ್
ಓಕೆ, ಆ ನಿಮ್ಮದ ಒಂದು ಅನುಭವ ಎಲ್ಲವನ್ನ ಕೂಡ ನಮ್ಮ ವೀಕ್ಷಕರ ಜೊತೆ ಹಂಚಿಕೊಳ್ತಾ, ಹಾಗೆ ಏನಾದ್ರೂ ಮೆಮೊರೇಬಲ್ ಎಲ್ಲ ಇರುತ್ತೆ. ಮತ್ತೆ ಸಿನಿಮಾ ಅಂದ್ರೆ ಸುಲಭದಲ್ಲಿ ಆಗೋದಿಲ್ಲ, ಒಬ್ಬರಿಂದ ಆಗುವಂತ ಕೆಲಸವೇ ಇಲ್ಲ. ಎಲ್ಲರ ಜೊತೆ ಸೇರಿ ಹೇಗೆ ಒಂದು ಕೋಆರ್ಡಿನೇಷನ್ ಅಲ್ಲಿ ಆಯ್ತು, ಇದೆಲ್ಲ ನಿಮ್ಗೆ ಥಾಟ್ ಹೇಗೆ ಬಂತು, ಇದನ್ನೆಲ್ಲ ಮಾತಾಡ್ತಾ ಮತ್ತೆ ಏನೋ ಪ್ರತ್ಯರ್ಥ ಪಲಾವ್ ಮಾಡ್ತೀರಿ ಹೇಳಿದಿರಿ, ಅದೇನು?
ನಾವು ಮಾಡ್ತೇವೆ, ಆದ್ರೆ ಹೇಳಿಕೊಡೋದು ನೀವು.
ಓಕೆ, ನೀವು ಪಲಾವನ್ನ ನಿಮ್ಮ ಕೈಯಲ್ಲೇ ಕೈಯಾರೆ ಒಂದು ಮಾಡಿ. ಓಕೆ, ಮಾತಾಡ್ತಾ ಒಂದು ವಿಡಿಯೋವನ್ನ ಶುರು ಮಾಡೋಣ ಅಲ್ವಾ?
ಖಂಡಿತ.
ಓಕೆ,
ಆ, ಮೊದಲು ತುಪ್ಪವನ್ನ ಹಾಕ್ತಾ ಇದ್ದೇನೆ.
ಡೈರೆಕ್ಟರ್ ಮಿಡ್ಲ್ ಒಂದು ಕ್ವಶನ್, ನಿಮ್ಗೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ಇಷ್ಟನಾ ಅಥವಾ ಬಿಸಿ ಬಾಣ್ಲಿಗೆ ತುಪ್ಪ ಸುರಿಯೋದು ಇಷ್ಟ?
ಹಾ, ಜಾಸ್ತಿ ಮಾತಾಡಿ ನಿಮ್ಮ ಮೇಲೆ ಸುರಿತೀನಿ.
ತುಪ್ಪದಲ್ಲಿ ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಅಷ್ಟು ಜೀರಿಗೆ,
ಫಸ್ಟ್ ಟೈಮ್ ನಮ್ಮ ಡೈರೆಕ್ಟರ್ಗೆ ಒಬ್ರು ಡೈರೆಕ್ಷನ್ ಮಾಡ್ತಿದ್ದಾರೆ.
ಡೈರೆಕ್ಷನ್ ಮಾಡ್ತಿರೋದು
ಗಸಗಸೆ,
ಡೈರೆಕ್ಟರ್ಗೆ ಡಿರೆಕ್ಷನ್ ಮಾಡಿಸಿ ಅಡಿಗೆ ಮಾಡಿಸ್ತಿದ್ದಾರೆ.
ಈರುಳ್ಳಿ,
ಸೊ ನನಗೆ
ಒಟ್ರಾಶಿ ಹಾಕುದಲ್ಲ, ಎಕ್ಸ್ಪ್ರೆಷನ್ ಇರಬೇಕು, ಆಕ್ಟಿಂಗ್ ಇರ್ಲಿ.
ಆಕ್ಟಿಂಗ್ ಬೇಕು.
ಆ, ಇದು ಅಂದ್ರೆ ಶೂಟಿಂಗ್ ಟೈಮ್ ಅಲ್ಲಿ ನಿಮ್ಗೆ ಅವರ ಹೇಳಿರೋದನ್ನ ನಿಮ್ಗೆ ಸಾಧಾರಣ
ಹಾ, ಶೂಟಿಂಗ್ ಟೈಮಲ್ಲಿ ನಮಗ್ ಮಾಡಿದ್ದನ್ನ ಅವರಿಗೆ ರಿಟರ್ನ್ ಕೊಡ್ತಾ ಇದ್ದೀವಿ.
ಈಗ ರೀಟೇಕ್ ಅಂದ್ರೆ ಪುನಃ ಎಲ್ಲ ತೆಗಿಬೇಕು, ತುಪ್ಪ ಎಲ್ಲ ಸಪರೇಟ್ ಮಾಡಿ.
ನನ್ನ ಹತ್ರ ಬ್ಲೂಪರ್ಸ್ ಇದೆ ಸಿನಿಮಾದಲ್ಲಿ ಯಾರೆಲ್ಲ ಎಷ್ಟು ರೀಟೇಕ್ ತಗೊಂಡಿದ್ದಾರೆ ಅಂತ ಆಮೇಲೆ ತೋರಿಸು.
ಅವರು ಇವಾಗ ಹಾಗೆ ಸಾಧಿಸೋದು ನಿಮ್ಮ ಮೇಲೆ.
ಬೆಸ್ಟ್ ಪಾರ್ಟ್ is ನಾನ್ ಸ್ವಲ್ಪ ಫುಡ್ಡಿ ಸೆಟ್ ಅಲ್ಲಿ. ನಾನ್ ಸೆಟ್ಟಿಗೆ ಬಂದಾಗ ಫಸ್ಟ್ ನೋಡ್ತಿರೋದು ಏನ್ ತಿಂಡಿ ಬಂದಿದೆ, ಏನ್ ಊಟ ಬಂದಿದೆ, ಇವತ್ತು ಹೆಂಗಿದೆ ಬಂದಿದೆ ಅಂತ.
ಹಾ, ಅದ್ರ ಮೇಲೆ ಮೂಡ ಅಂದ್ರೆ ಒಳ್ಳೆ ಫುಡ್ ಇದ್ರೆ ಅವತ್ತು ಒಳ್ಳೆ ಆಕ್ಟಿಂಗ್ ಫುಲ್.
ಒಳ್ಳೆ ಫುಡ್ ಇದ್ರೆ ಆವತ್ತು ಆಕ್ಟಿಂಗ್ ಚೆನ್ನಾಗಿರುತ್ತೆ. ಆ ತರ.
ಓಕೆ, ನಿಮ್ಗೆ ಮೂವಿ ಯಾಕೆ ಅಂದ್ರೆ ಒಂದು ಸಿನಿಮಾನೇ ಯಾಕೆ ಮಾಡ್ಬೇಕು?
ಓಕೆ,
ನೀವು ಪ್ರೊಫೆಷನಲಿ ಇಂಜಿನಿಯರಿಂಗ್ ಅಲ್ವಾ?
ಹೌದು.
ಹಾ, ಓಕೆ, ಮೂವಿನೇ ಯಾಕೆ ಮಾಡ್ಬೇಕಂತ ಅನಿಸ್ತು?
ಆ, ಅಂದ್ರೆ ನಾವು ಫಸ್ಟಿಗೆ ಶಾರ್ಟ್ ಫಿಲ್ಮ್ಸ್ ಮಾಡ್ತಿದ್ವಿ. ನಾನಾಗಿರ್ಬೋದು, ಅಕ್ಷಯ್ ಆಗಿರ್ಬೋದು, ರಾಮ್ ಆಗಿರ್ಬೋದು. ನಾವು ಇಂಜಿನಿಯರಿಂಗ್ ಟೈಮ್ಸ್ ಅಲ್ಲಿ ಶಾರ್ಟ್ ಫಿಲ್ಮ್ ಮಾಡ್ತಿದ್ವಿ. ಶಾರ್ಟ್ ಫಿಲ್ಮ್ ಆದ ತಕ್ಷಣ ನಾವು ಅವಾಗ ಏನೋ ಒಂದ್ ಸುಮ್ನೆ ಕಾಂಪಿಟಿಷನ್ಗೋ ಏನಕ್ಕಂತ ಮಾಡ್ತಾ ಹೋದದು.
ಓಕೆ
ಅದು ಮತ್ತೆ ನೋಡಿದ್ರೆ ಜನರು ಎಂತ ಹೇಳಿ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ, ಈಗ ಒಳ್ಳೆ ಮಾಡ್ತೀರಿ ಅಂತ ಎಂತ ಹೇಳ್ತಿದ್ರು. ಅವ್ರು ಗಮ್ಮತ್ತಿಗೆ ಹೇಳಿದ ನಿಜ ಹೇಳಿದ ಗೊತ್ತಿಲ್ಲ, ಬಟ್ ನಮ್ಗೆ ಅದು ಮೋಟಿವೇಶನ್ ತರ ಆಯ್ತು.
ಓಕೆ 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 ಹಾ, ಹೌದೌದು,
ಸೊ ಬಟ್ ನಮ್ಗೆ ಇನ್ನೊಂದು ವಿಷಯ ಎಂತ ಗೊತ್ತಿತ್ತಂದ್ರೆ, ನಮ್ಗೆ ಆಕ್ಚುಲಿ ಇನ್ನೂ ಸಹ ಬೆಟರ್ ಮಾಡ್ಲಿಕ್ಕೆ ಬರ್ತದೆ, ನಾವು ಇಷ್ಟು ಮಾಡಿದ್ ಸಾಕಾಗೋದಿಲ್ಲ, ಅವ್ರಿಗೆ ಇಷ್ಟ ಆಗ್ ಇದೇ ಇಷ್ಟ ಆಗ್ತುಂಟಂದ್ರೆ ನಾವು ಇನ್ನೂ ಒಳ್ಳೇದ್ ಮಾಡಿದ್ರೆ ಹೇಗಾಗ್ಬೋದು ಅಂತ ನಾವು ಮಾಡ್ತಾ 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 ಈಗ ದೊಡ್ಡ ಸಿನಿಮಾ ಮಾಡಿದ್ದೇವೆ.
ಹೌದು, ಹಾ,
Suman Talwar sir multi language star ಅವರು.
okay, ಹೌದು, multi language star ಅಲ್ವಾ?
ತೆಲುಗುಲ್ ಮಾಡಿದ್ದಾರೆ, ತಮಿಳಲ್ಲಿ ಮಾಡಿದ್ದಾರೆ. ಮೋರ್ ದೆನ್ ಸೆವೆನ್. ಮೊನ್ನೆ ನಾನು ಅವ್ರದ್ದು ಪರ್ಸನಲ್ ಮ್ಯಾನೇಜರ್ಗೆ ನಾವು ಒಂದು ವಿಕಿಪೀಡಿಯಾ ಏನಾದ್ರು ಇದ್ರೆ ಕಳಿಸ್ತೀರಾ ಸರ್, ಅಥವಾ ನಿಮ್ಗೆ ಬಯೋಡೇಟಾ ಇದ್ರೆ ಕಳಿಸ್ತೀರಾ ಅಂದೆ.
ಓಕೆ,
ಅದ್ರಲ್ಲಿ ನೋಡ್ಬೇಕಾದ್ರೆ more than seven hundred to eight hundred films including Hollywood ಅಲ್ಲಿ ಆಕ್ಟ್ ಮಾಡಿದ್ದಾರೆ ಅವರು.
ಓ
ಅವರು ನಮ್ಮ ಟೀಮ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ನಮ್ಗೊಂದು ಹೆಮ್ಮೆ ವಿಷಯ ಅದು.
ಹೌದು, ಗ್ರೇಟ್ ಹೌದಪ್ಪ, ಕರೆಕ್ಟ್,
ಸೊ ಹಾಗೇನೆ Ramesh Bhat sir, such a better actor. Shankar Nag sir ಜೊತೆ, ಶಂಕರ್ ನಾಗ್ ಸರ್ ಜೊತೆ ಆಕ್ಟ್ ಮಾಡಿರುವಂತಹ ಕಲಾವಿದರು ಅವರು.
ಹೌದು, ಹಿರಿಯ ಕಲಾವಿದ, ಹೌದು ಹೌದು,
ಆಮೇಲೆ ನಮ್ಮ ಕುಶಲ್ದಾರ ಸರ್, ನವೀನ್ ಡಿ ಪಡೀಲ್ ಸರ್, ಮತ್ತೆ ಎಂತ ಪರ್ಫಾರ್ಮೆನ್ಸ್ ಅಂದ್ರೆ ಅವ್ರದೆಲ್ಲ.
ನವೀನ್ ಡಿಪಡಲ್ ತುಳು ಚಿತ್ರರಂಗ.
ಅಂಡ್ ದೀಪಕ್ ರೈ ಪಣಜೆ ಸರ್ ಇರ್ಬೋದು.
ಹಾ,
ಸೊ ಈ ತರ ತುಂಬಾ ಆಕ್ಟರ್ಸ್ ನಮ್ದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ತುಂಬಾ.
ಹೌದು, ಒಂದು ಒಳ್ಳೆ ಅಪೂರ್ವ ತಾರಾಗಣವೇ ಇದೆ ಅಂತ ಹೇಳ್ಬೋದು ಅಲ್ವಾ?
ಕರೆಕ್ಟ್ ಕರೆಕ್ಟ್. ಮತ್ತೆ ಟೆಕ್ನಿಷಿಯನ್ಸ್ ಕೂಡ ಅಷ್ಟೇ. ಟೆಕ್ ನಮ್ಮ ಸುನಾದ್ ಗೌತಮ್ ಅವರಾಗಿರ್ಬೋದು.
ಹಾ,
ಸುನಾದ್ ಗೌತಮ್ ನೀವು ಕೇಳಿರ್ಬೋದು, ಅನಂತ ವರ್ಸಸ್ ನುಸ್ರತ್ ಅಲ್ಲಿ ಈಗ ತಾನೇ ಜಾರಿಯಾಗಿದೆ ಆ ಹಾಡ ಅವರೇ ಕಂಪೋಸ್ ಮಾಡಿದ್ದು.
ಹೌದು, ಹಾ, ಕರೆಕ್ಟ್ ಕರೆಕ್ಟ್, ಹೌದು,
ಮತ್ತೆ ಜೊತೆ ಜೊತೆಯಲ್ಲಿ ಜೀ ಕನ್ನಡ ಚಾನಲ್ ಬರುವಂತ ಆಲ್ಮೋಸ್ಟ್ ಎಲ್ಲಾ ಸೀರಿಯಲ್ಸ್ಗೂ ಅವ್ರನ್ನ ಬಿಡ್ತಾನೆ ಇಲ್ಲ.
ಓಕೆ ಓಕೆ, ಕನ್ನಡ ಸೀರಿಯಲ್, ಹಾ, ಹೌದು,
ನಾವು ಅವ್ರನ್ನ ಫಿಲಂ ಕಡೆ ಎಳ್ದು ಕರೆಯೋದು, ನಮ್ ನಮ್ಗೆ ಸಿನಿಮಾದಲ್ಲಿ ಮ್ಯೂಸಿಕ್ ಮಾಡಿ, ಅದು ಅಲ್ಲಿ ಮಾತ್ರ ಬೇಡ ಅಂತ.
ಓಕೆ
ಸೊ ಹಾಗೇನೆ ಮತ್ತೆ ಡಿ ಒ ಪಿ ವಿನೂತ್ ಆಗಿರ್ಬೋದು, ಅವ್ರು ಇವಾಗ ರೂಪೇಶ್ ಶೆಟ್ಟಿ ಅವ್ರ ಜೊತೆ ಜೈ ಅಂತ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ತರ ಟೆಕ್ನಿಷಿಯನ್ ನಮ್ದ್ರಲ್ಲಿ ತುಂಬಾ ಜನ ಇದ್ದಾರೆ. ನಮ್ಮ ಪೋಸ್ಟರ್ ಡಿಸೈನರ್ಸ್ ಕೂಡ ಮಂಜು ಮಂಜುಮಲ್ ಬಾಯ್ಸ್ ಮತ್ತೆ ಪ್ರೇಮಾಲು ಅಂತ ದೊಡ್ಡ ಸಿನಿಮಾಗೆ ಪೋಸ್ಟರ್ ಡಿಸೈನ್ ಮಾಡಿದವರು. ಹಾಗೆ ಇನ್ನೂನು ಕಲರ್ ಗ್ರೇಡಿಂಗ್ ಅವನೇ ಶ್ರೀಮನ್ನಾರಾಯಣ ಎಲ್ಲ ಮಾಡಿದಾರಲ್ವಾ, ಅವರು ಕಲರ್ ಗ್ರೇಡಿಂಗ್ ಮಾಡಿರುವಂತ ಸಿನಿಮಾ ಇದು.
ಓಕೆ,
ಈಗ ನಾವು ಇದಕ್ಕೆ ಕಲರ್ ಗ್ರೇಡಿಂಗ್ ಮಾಡೋಣ.
ಹಾ, ಗರಂ ಮಸಾಲ.
Yes, correct.
ಸ್ಟೋರಿ ಕೇಳಿ ಕೇಳಿ ಇದು ತರ್ಟಿ ಹೋಗ್ಬೋದು.
Correct. Garam masala powder ಹಾಕ್ತಾ ಇದ್ದಾರೆ,
So garam masala powder ಹಾಕಿ ಸ್ವಲ್ಪ ಕಲರ್ ಗ್ರೇಡಿಂಗ್ ಮಾಡ್ತಾ ಇದ್ದೀವಿ ಅದಕ್ಕೆ.
ಫ್ರೈ ಮಾಡ್ಕೊಳ್ಳೋದು.
ಡಿ I ಹಾಕಿದ್ದು.
okay, ಇದೆಲ್ಲ ಈಗ ನಾನು ಮಿಕ್ಸಿ ಮಾಡಿದಾಗ್ತೇನೆ. Spices, coriander leaves, mint leaves ಇದೊಂದು ಪೇಸ್ಟ್ ಮಾಡಿದಾಗ್ತೇನೆ. ಈಗ ರುಬ್ಬಿರುವಂತ ಮಸಾಲೆಯನ್ನ ಹಾಕ್ತಾ ಇದ್ದೇನೆ. ಪಲಾವ್ಗೆ ಈ ರೀತಿ ಒಂದು ಮಸಾಲೆ ಹಾಕದಿದ್ರೆ ಪಲಾವ್ ಆಗುದಿಲ್ಲ ಅದು. ಹಾಗೆ ಹೋಲ್ ಸ್ಪೈಸಸ್ ಮತ್ತೆ ಮಿಂಟ್ ಲೀವ್ಸ್, ಕೊರಿಯಂಡರ್ ಲೀವ್ಸ್ ಇದೆಲ್ಲ ಹಾಕಿ ಒಂದು ಪೇಸ್ಟ್ ಮಾಡಿದ್ರೆ ಅದು ಟೇಸ್ಟೇ ಕಂಪ್ಲೀಟ್ ಚೇಂಜ್ ಆಗ್ಬಿಡುತ್ತೆ. ಹಾಗೆ ಇದ್ರಲ್ಲಿ ಪಲಾವ್ ಅಲ್ಲಿ ಮಸಾಲೆ ಒಳ್ಳೆ ಒಂದು ಮೇನ್ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಮೂವಿಯಲ್ಲಿ ಇಂಟ್ರೋ ಸಾಂಗ್ ಏನಾದ್ರು ಇದೆಯಾ? ಮಸಾಲಾ ಟೈಪ್ಸ್ ಅಂದ್ರೆ ಇಂಟ್ರೋ ಸಾಂಗ್ ಏನಾದ್ರು ಇದೆಯಾ?
ಇಲ್ಲ.
ಫೈಟ್ಸ್ ಇದೆಯಾ?
ಇಲ್ಲ.
ಇಲ್ಲ.
ಮತ್ತೆ ಎಂತ ಉಂಟು ಫ್ಯಾಮಿಲಿ ಬಂದು ನೋಡ್ಲಿಕ್ಕೆ? ಹಾಗಾದ್ರೆ ನಾನು ಟ್ರೈಲರ್ ಹೇಳಿ ಅಷ್ಟೆಲ್ಲ ನಿಮ್ಮ ಬಗ್ಗೆ ಬಿಲ್ಡಪ್ ಕೊಟ್ಟೆ ನಾನು. ಹಾಗಾದ್ರೆ ಫ್ಯಾಮಿಲಿ ಬಂದು
ಹಾ, ಇದ್ರ ಬಗ್ಗೆ
ಓಕೆ,
ಯಾವ ರೀತಿ ಕುತ್ಕೊಂಡು ನೋಡ್ಬೋದು ಫಿಲ್ಮ್ ಅನ್ನು?
ಈಗ ನಾವು ನಾವು ಒಂದು ಕ್ವಶನ್ ಕೇಳ್ತೇವೆ.
ಇದ್ರ ಬಗ್ಗೆ
ಹ್ಮ್
ಈಗ ಪಲಾವ್ ಅಲ್ಲಿ ನಾವು ಒಗ್ಗರಣೆ ಹಾಕ್ಲಿಕ್ಕೆ ಉಂಟಾ?
ಇಲ್ಲ.
ಇಲ್ಲ, ಒಗ್ಗರಣೆ ಹಾಕಿದ್ರೆ ಅದು ಪಲಾವ್ ಆಗಲ್ಲ. ಸೊ ಹಾಗೆ ನಾವು ಇನಿಷಿಯಲಿ ಸಿನಿಮಾ ಮಾಡ್ಬೇಕು, ಒಂದ್ ಕತೆ ಮಾಡ್ಬೇಕು ಅಂತ ಅನ್ಕೊಂಡಾಗ ಹೇಗೆ ಸ್ಟಾರ್ಟ್ ಆಗಿದ್ದು ಅಂತ ಕೇಳಿದ್ರೆ, ಅವಾಗ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ನಮ್ಗೆ ಯಾವ ತರದ ಸಿನಿಮಾ ಬೇಕು ನೋಡ್ಲಿಕ್ಕೆ ಅಂತ ಅನ್ಸಿತ್ತು. ಯಾವ್ದೋ ಒಂದು ಸಿನಿಮಾ ನೋಡಿದ್ರೆ ಇದ್ರಲ್ಲಿ ಈ ತರ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಒಂದು ಐಡಿಯಾಲಜಿ ನಮ್ಗೆ ಇತ್ತು.
ಓಕೆ ಓಕೆ,
ಆ ಐಡಿಯಾಲಜಿ ಡೆವಲಪ್ ಆಗಿ ಡೆವಲಪ್ ಆಗಿ ನಾವು ಒಂದು ಕತೆ ಮಾಡ್ಕೊಂಡ್ವಿ. ಸೊ ಕತೆಗೆ ಏನೆಲ್ಲ ಬೇಕು? ಕತೆಗೆ ಒಂದು ಡ್ಯಾನ್ಸ್ ಸೀಕ್ವೆನ್ಸ್ ಬೇಕಾ, ಅಥವಾ ಕತೆಯಲ್ಲಿ ಒಂದು ದೊಡ್ಡ ಹೈ ಬಜೆಟ್ ಫೈಟ್ ಸೀಕ್ವೆನ್ಸ್ ಬೇಕಾ?
ಹೌದು
ಆಗ ಹಾಕ್ತೇವೆ.
ಹೌದು,
ಈ ಕತೆಗೆ ಏನೆಲ್ಲ ಬೇಕು?
ಹಾ
ನಿಮ್ಗೆ ಮಧ್ಯೆ ಏ- ಏನೋ ಒಂದು ಕತೆ ಹೋಗ್ತಿರ್ಬೇಕಾದ್ರೆ ಮಧ್ಯೆ ಯಾವ್ದೋ ಒಂದು ಸಾಂಗ್ ಬಂದು ಡಿಸ್ಟರ್ಬ್ ಮಾಡಲ್ಲ.
ಕರೆಕ್ಟ್, ಒಳ್ಳೇದು. ಹ್ಮ್
ಆ ತರ ನೀವು ಕಥೆಯಲ್ಲಿ ಇನ್ವಾಲ್ವ್ ಆಗಿ ನೋಡ್ತೀರಾ. ಈಗ ಆಲ್ರೆಡಿ ನಾವು ಒಂದು ಟೆಕ್ನಿಕಲ್ ಶೋ ಆಗಿದೆ. ಆ ಟೆಕ್ನಿಕಲ್ ಶೋ ಅಲ್ಲಿ ಏಯ್ಟೀನ್ ಇಯರ್ಸ್ ಇಂದ ಹಿಡಿದು ಫಾರ್ಟಿ ಫೈವ್ ಇಯರ್ಸ್ ಇನ್ ವರೆಗೆ ಏಜ್ ಗ್ರೂಪ್ ಅವರಿದ್ರು. Like around one fifty one eighty people ಇದ್ರು.
okay, ಹ್ಮ್
ಅಂಡ್ ಕಂಟೆಂಟ್ ಹೇಗಿದೆ ಅಂದ್ರೆ ಬರೀ ಒಂದು ಕಾಲೇಜ್ ಸ್ಟೂಡೆಂಟ್ಸ್ ಗೆ ಟಾರ್ಗೆಟ್ ಮಾಡೋ ತರದ ಕತೆ ಅಲ್ಲ.
ಹಾ
ನೀವು ಏಯ್ಟೀನ್ ಇಂದ ಫಾರ್ಟಿ ಫೈವ್ ವರೆಗೂ ಪ್ರತಿಯೊಬ್ಬರಿಗೂ ಎಂಗೇಜಿಂಗ್ ಕಂಟೆಂಟ್. ಇಡೀ ಕ್ಯಾ- ಇಡೀ ಫ್ಯಾಮಿಲಿನೇ ಬರ್ಬೋದು, ಫ್ಯಾಮಿಲಿನೇ ಬಂದು ನೋಡ್ಬೋದು.
ಓಕೆ, ಫ್ಯಾಮಿಲಿ ಬರುತ್ತೆ ಅದ್ರಲ್ಲಿ ಅಲ್ವಾ? ಓಕೆ,
ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಉಪ್ಪಿಟ್ಟಿಗೆ ನೀರುಳ್ಳಿ ಹಾಕ್ತೀವಿ, ಬಟ್ ಕೇಸರಿ ಬಾತಿಗೆ ನೀರುಳ್ಳಿ ಬೇಡ.
ಹಾ ಹೌದು, ಹಾ ಓಕೆ ಓಕೆ.
ಹಾಕಲ್ಲ.
ಇವ್ರಿಗೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಗೊತ್ತನ್ಸುತ್ತಲ್ಲ?
ಅಡ್ಗೆ ಮಾಡಿ ಗೊತ್ತುಂಟು, ಮತ್ತೆ ಒಂದ್ ಸ್ವಲ್ಪ ಕೈ ಆಗದಿಂದ ಹೀಗೆ ಮಾಡಿ ಮಾಡಿ ನಾವು ಸೇಫ್ ಅಲ್ಲಿ ನಿಂತಿದ್ದೇವೆ ಇಬ್ರು ಸಹ, ಅವ್ರು ಆಗದಿಂದ ತಿರುಗಿಸ್ತಾ ಇದ್ದಾರೆ.
ನಾ ಮಾಡ್ತೇನೆ.
ಬ ಕೊಡು ಇವನಿಗೆ.
ಅಲ್ಲ, ಇ- ಇವರದ್ದು ರೀಸೆಂಟ್ಲಿ ಮದ್ವೆ ಆಗಿದೆ. ಸೊ ಇದೆಲ್ಲ ಈಗ ಪ್ರಾಕ್ಟೀಸ್ ಇರ್ತದೆ.
ಓ ಹೌದಾ? ಆ ಪ್ರಾಕ್ಟೀಸ್ ಹಾಗಾದ್ರೆ ಫುಲ್ ಟ್ರೈನ್ ಮಾಡ್ತಾ ಇದ್ದಾರೆ ಇವರನ್ನು.
ಹಾ, ಇದು ಟ್ರೈನಿಂಗ್ ಆಗ್ತದೆ. ಓಕೆ,
ಈಗ ನೀನು ಇಂಡೈರೆಕ್ಟ್ ಆಗಿ ನೀನ್ ಬ್ಯಾಚುಲರ್ ಅಂತ ಹೇಳಿದ.
ಹಾ ಬ್ಯಾಚ್.
ಅಂಡ್ ಇದು ಸ್ಟ್ರಾಂಗ್ ಇದೆ.
ಒಂದು ವಿಷಯ ಹೇಳ್ಬೇಕು, ಆಕ್ಟಿಂಗ್ ಅಂತ ಬಂದಾಗ ರಾಮ್ ಇರ್ಬೋದು, ಅಕ್ಷಯ್ ಇರ್ಬೋದು, ಆ, ನಾನು ರೀಟೇಕ್ಸ್ ತಗೊಳ್ಳಿಕ್ಕೆ ಆಪರ್ಚುನಿಟಿ ಕೊಟ್ಟಿದ್ ಕಮ್ಮಿ ಅವರು.
ಹಾ ಓಕೆ ಓಕೆ,
ಅಂದ್ರೆ ಬೋತ್ are natural actors, ತುಂಬಾ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹೌದು.
ಅಂಡ್ ಅದೇ ನನ್ಗೆ ಬೇಕಾಗಿದ್ದಿದ್ದು.
ಹ್ಮ್
ಅಂದ್ರೆ ನಾನು ಆಸ್ ಅ ಆಡಿಯನ್ಸ್ ಈ ಸಿನಿಮಾನ ಮಾಡಿದ್ದೀನಿ, ಡೈರೆಕ್ಟರ್ ಆಗಿ ಮಾಡಿಲ್ಲ.
ಓಕೆ,
ನಾನು ಕುತ್ಕೊಂಡು ನೋಡ್ಬೇಕಾದ್ರೆ ನನ್ಗೆ ಕನ್ನಡ ಸಿನಿಮಾದಲ್ಲಿ ಒಂದು ಹೊಸ ಸ್ಟಾರ್ಸ್ ಬರ್ಬೇಕು, ಹಾಗೇನೆ ಒಂದು ಹೊಸ ರೀತಿ ಸಿನಿಮಾ ಬೇಕು ಅಂತ ಆಸೆ ಆಸೆ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದು.
ಹೌದು
ಸೊ ಹಾಗಾಗಿ ಒಂದು ಒಳ್ಳೆ ಸ್ಟಾರ್ಸ್ ಉಟ್ಕೊಂಡಿದ್ದಾರೆ ಅಂಡ್ ಒಂದು ಒಳ್ಳೆ ಸಿನಿಮಾ ಕನ್ನಡದಲ್ಲಿ ಬರ್ತಾ ಇದೆ, ಅದನ್ನ ನಾವು ಕೊಟ್ಟಿದ್ದೇವೆ ಅಂತ ಒಂದು ಖುಷಿ ಇದೆ.
ಹೌದು ಹೌದು, ಹೊಸಬ್ರಿಗೆ ಒಂದು ಹೌದು, ಹೊಸಬ್ರಿಗೆ ಅವಕಾಶ ಸಿಗ್ತಾ ಇರ್ಬೇಕು, ಎಲ್ರು ಕೂಡ ಒಂದ್ ಮೇಲೆ ಬರ್ತಾ ಇರ್ಬೇಕು, ಸಪೋರ್ಟ್ ಮಾಡ್ತಾ ಇರ್ಬೇಕು ಎಲ್ರು ಕೂಡ.
ಇವಾಗ ಪ್ರತ್ಯರ್ಥ ಮೂವಿ ತೆರೆ ಕಾಣ್ಲಿಕ್ಕಿರೋದು ಫೆಬ್ರವರಿ ಟ್ವೆಂಟಿ ಏಟ್ ಈ
And that is a need of the hour ma'am.
ತಿಂಗಳು.
ಇವಾಗ
ಹಾಗೆ next immediate I C C championship cricket match ಇದೆ, ಅದೇನಾದ್ರೂ ನಿಮ್ಗೆ ಎಫೆಕ್ಟ್ ಆಗತ್ತಾ?
I don't think so. ಯಾಕಂದ್ರೆ ನಾವು ಅಂದ್ರೆ ಇಂಡಿಯಾ ಮ್ಯಾಚ್ ಇದ್ದಾಗ ನಾವು ಸಹ ಕೆಲವೊಮ್ಮೆ ಮ್ಯಾಚ್ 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 ಬಿಟ್ಟು ಬೇರೆ ಎಲ್ಲಿ ಸಹ ಬರುದಿಲ್ಲ.
ಹೌದು
ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು ಹುಡುಗರಿಗೆ ತುಂಬಾ ಫೇವ್ರೇಟ್, ಕ್ರಿಕೆಟ್ ಅಂದ್ರೆ ಫೇವ್ರೇಟ್.
ಹೌದು ಹೌದು.
ಅದೇ ಟೈಮಲ್ಲಿ ನಮ್ದು ಈಗ ಫಾರ್ ಎಕ್ಸಾಂಪಲ್ ಟ್ವೆಂಟಿ ಏಯ್ತ್ ಗೆ ನಮ್ದು ರಿಲೀಸ್ ಆಯ್ತು ಅಂತಂದ್ರೆ ಮಾರ್ಚ್ ಒಂದು ಎರಡು ಮಾರ್ಚ್ ಎರಡನೇ ತಾರೀಕು ನಮ್ಗೆ Sunday India India versus New Zealand match ಇದೆ.
ಓಕೆ ಓಕೆ,
ಸೊ ಆ ದಿನ I think ನಾವು ಎಲ್ಲ ಫೀಮೇಲ್ ಫೀಮೇಲ್ ಫೀಮೇಲ್ಸ್ ನ ಎಲ್ಲ ಫೀಮೇಲ್ ವ್ಯೂವರ್ಸ್ ನ ಕರ್ಕೊಂಡ್ ಬರ್ಬೇಕು ಥಿಯೇಟರ್ಗೆ ಅಂತ ಪ್ಲಾನ್ ಮಾಡಿದ್ದೇವೆ.
ಎಲ್ಲ ವ್ಯೂವರ್ಸ್ ಹಾ
ಯಾಕಂದ್ರೆ ಮೆನ್ಸ್ ಎಲ್ಲರೂ ಮ್ಯಾಚ್ ನೋಡ್ತಿರ್ಬೇಕಾದ್ರೆ ವುಮೆನ್ಸ್ ಎಲ್ಲ ಬಂದು ನಮ್ ಸಿನಿಮಾ ನೋಡ್ಲಿ ಅಂತ ನಮ್ದು
ಮ್ಯಾಚ್ ನೋಡ್ತಾರೆ.
ಖಂಡಿತ
ಆಸೆ. ಅಂಡ್ ಅವ್ರನ್ನ ಅಂತೂ ನಾವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ.
ಮಾಡೋ ಹಾಗೆ.
Every womens have great taste. ಅಂದ್ರೆ ನಾವ್ ಅನ್ಕೊಳ್ಳೋದಷ್ಟೇ ಥ್ರಿಲ್ಲರ್ ಸಿನಿಮಾ ಅವ್ರಿಗೆ ಇಷ್ಟ ಆಗುತ್ತೆ ಇಲ್ವಾ ಅಂತ, ಅವ್ರು ನಮ್ಗಿಂತ ಜಾಸ್ತಿ ಸಿನಿಮಾ ನಾಲೆಜ್ ಅವ್ರಿಗಿರ್ತದೆ, ಅವ್ರು ಕೊರಿಯನ್ ತನಕ ಸಿನಿಮಾ ನೋಡಿರ್ತಾರೆ ಹಾಗೆ.
ಹೌದು ಹೌದು.
ಆದ್ರೆ ನಮ್ಮ ಪ್ರತ್ಯರ್ಥ ರಿಲೀಸ್ ಆದಾಗ ನಮ್ಗೆ ನಮ್ಗೆ ಗೊತ್ತಿದೆ, ಈ ಈ ಟೈಮ್ ಹತ್ರ ಅವ್ರು ಕೊರಿಯನ್ ನೋಡ್ದೆ ನಮ್ ಸಿನಿಮಾ ಪಕ್ಕಾ ಥಿಯೇಟರ್ ನೋಡ್ತಾರೆ.
ಇಲ್ಲ, ನನ್ಗೆ ಹೆಚ್ಚಾಗಿ ಸಬ್ಸ್ಕ್ರೈಬರ್ಸ್ ಇರೋದೆಲ್ಲ ವಿಮೆನ್ಸ್, ಮಹಿಳಾ ಮಣಿಗಳೇ. ನಮ್ಮ Kinis Vasari ಎಲ್ಲ ಸದಸ್ಯರು ಕೂಡ ಮೂವಿಯನ್ನ
ಸೊ ದಯವಿಟ್ಟು ಮಾರ್ಚ್ ಎರಡನೇ ತಾರೀಕು ಸಂಡೇ ನಾವು ಫೀಮೇಲ್ಸ್ ಗೆ ಅಂತ ಒಂದು ಸ್ಪೆಷಲ್ ಶೋ ಅರೇಂಜ್ ಮಾಡ್ತೇವೆ. ಆ ದಿನ ಎಲ್ಲಾ ಫೀಮೇಲ್ಸ್ ಬಂದು, ಎಲ್ಲಾ ವುಮೆನ್ಸ್ ಬಂದು ನಮ್ಮ ಪ್ರತ್ಯರ್ಥ ಸಿನಿಮಾವನ್ನ ದಯವಿಟ್ಟು ನೋಡ್ಬೇಕು.
ಅಂಡ್
ಅದು ಎಲ್ಲ ಥಿಯೇಟರ್ ಅಲ್ಲಿ, ಎಲ್ಲ ಥಿಯೇಟರ್ ಅಲ್ಲಿ ಕೂಡ.
ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಹತ್ತಿರದ ಸಿನಿಮಾಸ್ ಅಲ್ಲಿ ಇರುತ್ತೆ. ಮ್ಯಾಂಗ್ಳೂರು, ಉಡುಪಿ, ಕುಂದಾಪುರ, ಪುತ್ತೂರು, ಕಾರ್ಕಳ, ಆ ಪಡುಬಿದ್ರೆ, ಹಾಗೆ ಬ್ಯಾಂಗ್ಳೂರಲ್ಲಿ ಇರೋರಿಗೆ ಬ್ಯಾಂಗ್ಳೂರಲ್ಲಿ ಕೂಡ ಇದೆ.
ಓಕೆ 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 ಹಾ ಹ್ಮ್ ಓಕೆ ಹಾ ಆಯ್ತು, ಗೊತ್ತಾಯ್ತಲ್ವಾ ವೀಕ್ಷಕರೇ? ನೋಡಿ ಮಹಿಳಾ ಮಣಿಗಳೇ, Kinis Vasari ಎಲ್ಲ ಸದಸ್ಯರಲ್ಲೂ ಮಹಿಳೆಯರಲ್ಲೂ ಕೇಳ್ಕೊಳ್ಳೋದಿಷ್ಟೇ. ಹಾಗಾದ್ರೆ ಮಾರ್ಚ್ ಎರಡನೇ ತಾರೀಕು ಅದು, ಹಾ ಮಾರ್ಚ್ ಎರಡನೇ ತಾರೀಕು ಮಹಿಳೆಯರಿಗೆ ಅವಕಾಶ ಅಂತೆ. ಹೋಗಿ ಪ್ರತ್ಯರ್ಥ ಮೂವಿಯನ್ನ, ಒಳ್ಳೆ ಕನ್ನಡ ಸಿನಿಮಾ, ನೀವು ಖಂಡಿತವಾಗಿಯೂ ನೋಡಿ ಅಂತೇಳಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ.
ಅಂಡ್ ಎಲ್ಲಾ ಹಸ್ಬೆಂಡ್ಸ್ I think support ಮಾಡೇ ಮಾಡ್ತಾರೆ, ಯಾಕಂದ್ರೆ
ಹೌದು,
ಮಾಡೇ ಮಾಡ್ತಾರೆ
ನೆಮ್ಮದಿ ಮ್ಯಾಚ್ ನೋಡ್ತಾರೆ.
ಕರೆಕ್ಟ್, ಅದೌದು ಅದೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಎಲ್ಲ ಹಸ್ಬೆಂಡ್ಸ್, ಬಾಯ್ ಫ್ರೆಂಡ್ಸ್ ಎಲ್ಲರೂ ಸಹ ಮ್ಯಾಚ್ ನೋಡ್ಲಿ, ವುಮೆನ್ಸ್ ಎಲ್ಲರೂ ಬಂದು ನಮ್ ಸಿನಿಮಾ ನೋಡಿ.
ಓಕೆ,
ಅಂಡ್ ಜೋಕ್ಸ್ ಅಪಾರ್ಟ್, ಈಗ ನಮ್ದ್ರಲ್ಲಿ ಯಾರು ನಾವು ನಾವ್ ಯಾರು ದೊಡ್ಡ ಸ್ಟಾರ್ಸ್ ಅಲ್ಲ ಆಬ್ವಿಯಸ್ಲಿ. ನಿಮ್ಗೆ ನಾವು ಒಂದು ಜವಾಬ್ದಾರಿಯನ್ನ ನಿಮ್ಮ ಹೆಗಲ ಮೇಲೆ ಹಾಕ್ತಿದ್ದೇವೆ, ಇದು ಪ್ರೀತಿಯಿಂದ ಹಾಕ್ತಿದ್ದೇವೆ. ದಯವಿಟ್ಟು ಇದು ನಿಮ್ಮದೇ, ನಮ್ ಸಿನಿಮಾ ಅಲ್ಲ, ನಿಮ್ದೇ ಸಿನಿಮಾ ಅಂತ ನಮಗೆ ಸಪೋರ್ಟ್ ಮಾಡಿ. ದಯವಿಟ್ಟು ನಿಮ್ಮವರನ್ನ ಈ ಥಿಯೇಟರ್ ಕರೆತನ್ನಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಥಿಯೇಟ್ರಿಗೆ ಬಂದ್ರಂತ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಹಿಂದೆ ಹೋಗೋದಂತೂ ಪಕ್ಕಾ ಇಲ್ಲ.
ನೀವು ಕೊಟ್ಟ ಅವ್ರು ಕೊಟ್ಟಿರುವಂತ
ಟೋಟಲಿ ಒಂದು ಪೈಸಾ ವಸೂಲ್ ಸಿನಿಮಾ ಆಗುತ್ತೆ.
ಹೌದು,
ಅವ್ರು ಕೊಟ್ಟಿರುವಂತ ದುಡ್ಡು ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ತ್ it ಆಗೇ ಆಗುತ್ತೆ. ಅಂಡ್ ಯಾಕೆ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇವೆ ಅಂದ್ರೆ, ಸಪೋಸ್ ಈ ಸಿನಿಮಾ ಏನಾದ್ರು ಚೆನ್ನಾಗಾದ್ರೆ ನಾವು ಇನ್ ಮುಂದೆ ಮಾಡುವಂತ ಸಿನಿಮಾಗಳಲ್ಲಿ ನಾವ್ ಎಲ್ಲೇ ರೀಚ್ ಆದ್ರೂ ಕೂಡ at the end of the day ನಾವು ಬೇಸ್ ನ ಯಾವತ್ತೂ ಮರೆಯುವುದಿಲ್ಲ.
ಕರೆಕ್ಟ್.
ನಮ್ಮ ಆ, ನಮ್ಮ ಬೆಂಬಲ, ನಮ್ಮ ಸಪೋರ್ಟ್ ಯಾವತ್ತು ನಿಮ್ಮಿಂದಾನೇ ಸ್ಟಾರ್ಟ್ ಆಗಿದ್ದು ಅಂತಾರೆ ನಾವು ಯಾವತ್ತೂ ಆ, ಚಿರಋಣಿಯಾಗಿರ್ತೇವೆ.
ಚಿರಋಣಿಯಾಗಿ.
ಹೌದು,
ಅಂಡ್
ಒಳ್ಳೆ ಮಾತು ಹೇಳಿದ್ರಿ. ಹ್ಮ್
ಇದೊಂದು ವಿಷಯ ಹೇಳ್ಬೇಕಿತ್ತು. ಈಗ ಹೊಸಬರು ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ ಹೊಸಬರು ಬರ್ಬೇಕು, ಹೊಸತನ ಬರ್ಬೇಕು, ಬದಲಾವಣೆ ಆಗ್ಬೇಕು. ಬಟ್ ಯಾವಾಗ ಆಕ್ಚುಲಿ ಹೊಸಬರು ಬರ್ಲಿಕ್ಕೆ ಟ್ರೈ ಮಾಡ್ತಾರೆ ಆಗ ತುಂಬಾ ಕಮ್ಮಿ ಜನ ಸಪೋರ್ಟ್ ಮಾಡೋದು. ಈಗ ನಾವು ತುಂಬಾ ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ಶೋಸ್ ಗಳಿಗೆ ಅದಕ್ಕೆ ಇದಕ್ಕೆ ಕೇಳಿದಾಗ ಪ್ರತಿಯೊಬ್ಬರಿಂದ ನಮ್ಗೆ ಬಂದಿದ್ದ ಉತ್ತರ ಏನಂದ್ರೆ, ನಿಮ್ಮ ಸಿನಿಮಾದಿಂದ ನಮ್ಗೇನ್ ಲಾಭ, ನಾವು ಈ ತರ ಹೊಸಬರೆಲ್ಲ ಸೇರ್ಕೊಂಡು ಸಿನಿಮಾ ಮಾಡಿದೀವಿ, ಟ್ರೇಲರ್ ಇಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ತೋರಿಸಿದಾಗ ಒಂದು ಲೆವೆಲ್ ನೆಕ್ಸ್ಟ್ ಜನ ಇದರಿಂದ ನಮಗೇನ್ ಲಾಭ ಸಿಗತ್ತೆ ಅನ್ನೋದನ್ನೇ ಕೇಳ್ತಾರೆ. ಅಂಡ್ ಆನೆಸ್ಟ್ ಆಗಿ ನಮ್ಮ ಟ್ರೇಲರ್ ನ ನೋಡಿ ಮೇಡಮ್ ಇರ್ಬೋದು, ಈಗ ವಿದೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್ ಟ್ರೇಲರ್ ಇಷ್ಟು ಚೆನ್ನಾಗಿದೆ, ಇವ್ರಿಗೊಂದು ಸಪೋರ್ಟ್ ಮಾಡ್ಬೇಕು ಅಂತ
ಹೌದು.
ನಮ್ಮ ನಮ್ಮ ಊರಿನ ಹುಡುಗರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಮೇಡಮ್ ನಮ್ಮನ್ನ ಇಲ್ಲಿ ಕರೆಸಿದ್ದಾರೆ.
ಸಪೋರ್ಟ್ ಮಾಡ್ಬೇಕಂತ
And we are very grateful for you ma'am.
ಎಲ್ಲರಿಗೂ ಆ ಮನಸ್ಸಿರುದಿಲ್ಲ. ಸೊ
ಅಂಡ್ ಅದಕ್ಕೋಸ್ಕರ ಮೇಡಮ್ಗೊಂದು ತುಂಬಾ ತುಂಬಾ ತುಂಬಾ
ತುಂಬಾ ತುಂಬಾ ತುಂಬಾ thanks,
Thanks,
ಅಂದ್ರೆ ನಾವು ಬೆಳಿಬೇಕು, ನಮ್ಮ ಜೊತೆಗಿರೋರು ಯಾರೋ ಕೂಡ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ಯಾವಾಗ್ಲೂ ನಾವು ಸಪೋರ್ಟ್ ಮಾಡ್ಬೇಕು ಅಂತ ಮನೋಭಾವನೆ ನಂದು ಯಾವಾಗ್ಲೂ ಇರ್ತದೆ. ಹಾಗೆ ಆ, ಒಂದು ಸಪೋರ್ಟ್ ಮಾಡೋಣ ಅಂತ ಹೇಳಿ.
thank you, thank you.
very grateful.
ಹಾಗೆ Kinis Vasari ಜರ್ನಿ ಕೇಳಿದ್ರಿ.
ಹಾ
ನಾನು ಟೂ ತೌಸಂಡ್ ಟ್ವೆಂಟಿ ಒನ್ June ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಅದೇ ಒಂದು ಮಿಡ್ಲಲ್ಲಿ ಒಂದು ಸಿಕ್ಸ್ ಮಂತ್ಸ್ ಡ್ರಾಪ್ ಮಾಡಿದ್ದೇನೆ. ಈಗ ಒಂದು ತರ್ಟಿ ನೈನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ತನಕ ಇದ್ದಾರೆ. ಫೇಸ್ಬುಕ್ ಅಲ್ಲಿ ಒಂದು ಏಯ್ಟೀನ್ ನೈನ್ಟೀನ್ ತೌಸಂಡ್ ಫಾಲೋವರ್ಸ್ ಇದ್ದಾರೆ.
And I think ಎಲ್ಲರೂ ಆರ್ಗ್ಯಾನಿಕ್, ಇದ್ರಲ್ಲಿ ಪೇಯ್ಡ್ ಎಂತ ಸಹ ಇಲ್ಲ ಅಂತ ಅನ್ಕೊಳ್ತೇನೆ ನಾನು.
<laughs> ಹಾಗೆ ಹೌದು, ಹಾಗೆ ತುಂಬಾ ಮಂದಿ ಒಂದು ಜನರ ಸಪೋರ್ಟ್ ಇಂದ ಎಲ್ರು ಕೂಡ ಒಂದು ಯಾವುದು ಫಿಲ್ಮ್ ಆಗಿರ್ಲಿ, ಯೂಟ್ಯೂಬ್ ಚಾನೆಲ್ ಇರ್ಲಿ, ಎಲ್ರು ಜನರು ಒಂದು ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ಆಗತ್ತೆ ವಿನ, ಆ, ಇಲ್ಲಾಂದ್ರೆ ಒಬ್ಬೊಬ್ರಿಂದ ಇದೆಲ್ಲ ಆಗುವಂತದ್ದಲ್ಲ.
And that is great. Correct correct
ಹಾಗೆ ಅವರ ಸಪೋರ್ಟ್ ಮುಖ್ಯ.
So ಈಗ ನೀವು ಹೇಳ್ತಿರೋದು ನೀವು ಯೂಟ್ಯೂಬ್ ಚಾನೆಲ್ ವ್ಲಾಗಿಂಗ್ ಮಾಡ್ತಾ ನಂತರ ಈ ಹೋಟೆಲ್ ಬಂದ್ ಬಂದ್
ಹಾ ಹೌದೌದು, ಹೋಟೆಲ್.
ಸ್ಟಾರ್ಟ್.
ಕಟ್ಟಿದ್ರಿ ಅಂತ.
ಹಾ ಹೌದು, ಅಂದ್ರೆ ನಮ್ಮದೇ ಬಿಲ್ಡಿಂಗ್ ಇತ್ತು, ಹಾಗೆ ಇದೊಂದು ಶಾಪ್ ಅದ್ರಲ್ಲಿ ಕ್ಲೋಸ್ ಆಗಿತ್ತು.
ಓ,
Kinis Vasari ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ.
ಹಾಗಿದ್ರೆ ವ್ಲಾಗ್ ಮಾಡೋರಿಗೆಲ್ಲ ಇದು ಇದೊಂದು ಇನ್ಸ್ಪಿರೇಷನ್ ಜರ್ನಿ ಇದು. ನೀವು ಸಹ ಮುಂದೆ ವ್ಲಾಗ್ ಮಾಡ್ತಾ ಮಾಡ್ತಾ ಒಂದು ಈ ರೇಂಜ್ ಬರ್ಬೋದು.
ಅಂಡ್ ನಾವು ನೆಕ್ಸ್ಟ್ ಫಿಲ್ಮ್ ಮಾಡುವಷ್ಟೊತ್ತಿಗೆ ನಿಮ್ದು
ಇಲ್ಲೊಂದು ಫೈವ್ ಸ್ಟಾರ್ ಹೋಟೆಲ್ ಆಗಿರ್ಲಿ.
ಫೈವ್ ಸ್ಟಾರ್ ಹೋಟೆಲ್ ಆಗಿರ್ಲಿ.
ಓಕೆ, thank you. ನಿಮ್ಮದು ಒಂದು ಮಾತು ಆಗ್ಲಿ. ಹಾಗೆ ಪ್ರತ್ಯರ್ಥ ಸಿನಿಮಾ ತಂಡ ಈಗ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ವ್ಯೂವರ್ಸ್ಗೋಸ್ಕರ ನಿಮ್ಮ ಸಿನಿಮಾದ ಬಗ್ಗೆ ಏನಾದ್ರೂ ಒಂದು ಮಾಹಿತಿ ಕೊಡ್ಬೋದಾ?
ಎಸ್, ಕನ್ನಡ ಸಿನಿಮಾದಲ್ಲಿ ತುಂಬಾ ಜನ, ಈಗ ಕನ್ನಡ ಸಿನಿಮಾದಲ್ಲಿ ಅಂತಲ್ಲ, ಕನ್ನಡ ಆಡಿಯನ್ಸ್ ತುಂಬಾ ಜನ ಮಲಯಾಳಂ ಸಿನಿಮಾ ಹೀಗಿದೆ, ತಮಿಳ್ ಸಿನಿಮಾ ಹೀಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಆಸ್ ಅ ಆಡಿಯನ್ಸ್ ನಾನು ಕೂಡ ಇದನ್ನ ಅನುಭವಿಸಿದೆ. ಅಂದ್ರೆ ನನ್ಗೆ ಕನ್ನಡ ಸಿನಿಮಾ ಬಗ್ಗೆ ಬೇರೆ ಲ್ಯಾಂಗ್ವೇಜಸ್ ಅವ್ರ ಹತ್ರ ಹೇಳ್ಬೇಕಲ್ಲ, ಏನಾದ್ರು ಬೇಕಲ್ಲ ಅಂತ ನಾನು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಅಂಡ್ ಆಸ್ ಅ ಆಡಿಯನ್ಸ್ ನಾನು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದೇನೆ. ಅಂಡ್ I know Kannada audience ಇದು ಸ್ಟ್ಯಾಂಡರ್ಡ್ಸ್ ಹೀಗಿದೆ, ಯಾಕಂದ್ರೆ ನಾವೆಲ್ಲ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತೇವೆ ಅಂಡ್ we know ಅಂದ್ರೆ ಅವ್ರದ್ದು ಟೇಸ್ಟ್ ಏನು ಅಂತ ನಾನು ಅರ್ತಿದ್ದೇವೆ, ನಮ್ಮ ಟೀಮ್ ಅರ್ತಿದೆ. ಆ ರೇಂಜ್ಗೆ ಅವ್ರಿಗೆ ಸ್ಯಾಟಿಸ್ಫೈ ಮಾಡುವಂತ ಒಂದು ಸಿನಿಮಾನ ನಾವು ಖಂಡಿತವಾಗ್ಲೂ ಮಾಡಿದ್ದೇವೆ ಅಂತ ಖುಷಿಯಿಂದ ಹೇಳ್ತಾ ಇದ್ದೆ.
ಫೈನಲ್ ಆಗಿ ವ್ಯೂವರ್ಸಿಗೆ ನಾನು ಹೇಳೋದೇನಂದ್ರೆ, ಈಗ ಒಂದ್ ಸಿನಿಮಾನ ಓಡಿಸ್ಬೇಕು ಅಂತ ನಾವು ಅನ್ಕೊಂಡು ಹತ್ತು ಕೋಟಿ ಖರ್ಚು ಮಾಡಿದ್ರು ಆ ಸಿನಿಮಾ ಓಡ್ಸಕ್ಕಾಗಲ್ಲ ಚೆನ್ನಾಗಿಲ್ಲ ಅಂದ್ರೆ. ಸಿನಿಮಾ ನನ್ನ ಪ್ರಕಾರ ಓಡೋದು ಹೇಗೆ ಅಂದ್ರೆ, ಸಿನಿಮಾಗೆ ಫಸ್ಟ್ ಶೋಗೆ ಅಥವಾ ಸೆಕೆಂಡ್ ಡೇ ಶೋಗೆ ಬಂದಂತ ನೂರ್ ಜನ ನೂರೈವತ್ತು ಜನ ಏನಿದ್ದಾರೆ ಒಂದ್ ಶೋಗೆ, ಅವರು ಹೊರಗಡೆ ಹೋಗಿ ಆನೆಸ್ಟ್ ಆಗಿ ಏನ್ ಹೇಳ್ತಾರೆ, ಅವ್ರಿಗೆ ಹೇಗೆ ಅನಿಸ್ತು ಸಿನಿಮಾ, ಅವರ ಒಪಿನಿಯನ್. ಈಗ ನಾನ್ ಸಿನಿಮಾಗೆ ಹೋಗೋದಾದ್ರೂ ಹಾಗೆ, ಯಾರಾದ್ರೂ ಫ್ರೆಂಡ್ ಬಂದು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆನೆ ನಾವು ಹೋಗೋದು. ಸೊ ಅದೇ ಒಂದು ಸಿನಿಮಾ ನಾವು ಓಡ್ಲಿಕ್ಕೆ ಅದು ಮೇನ್ ರೀಸನ್, ಅದು ಬಿಟ್ಟು ಬೇರೆ ವೇ ಇಲ್ಲ. ಸೊ ಎರಡು ವಿಷಯ ಇದರಲ್ಲಿ, ಒಂದು ಫಸ್ಟ್ ಡೇಗೆ ಸಿನಿಮಾ ಬಂದು ನೋಡ್ಬೇಕು, ಎರಡನೇದು ಹೊರಗೋಗಿ ಪ್ರಮೋಟ್ ಮಾಡ್ಬೇಕು, ಸಿನಿಮಾ ಬಗ್ಗೆ ಹೇಳ್ಬೇಕು. ಈಗ ಇದೆರಡರಲ್ಲಿ ನಾನ್ ನಿಮ್ಗೆ ರಿಕ್ವೆಸ್ಟ್ ಮಾಡೋದು ಫಸ್ಟ್ ಒನ್ ಮಾತ್ರ, ಸಿನಿಮಾ ಬಂದು ನೋಡಿ. ಸೆಕೆಂಡ್ ವಿಷಯ ಏನಿದೆ, ನೀವು ಹೊರಗಡೆ ಹೋಗಿ ಸಿನಿಮಾ ಬಗ್ಗೆ ಮಾತಾಡೋದು, ಅದನ್ನ ನಾನು ರಿಕ್ವೆಸ್ಟ್ ಮಾಡಲ್ಲ. ನನ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂದ್ರೆ, ಬಂದು ನೋಡಿದವರು ನೀವು ಡೆಫಿನೆಟ್ಲಿ ಹೆಮ್ಮೆಯಿಂದ ನಮ್ಮೂರವರು, ನಮ್ಮ ಹುಡುಗರು, ನಮ್ಮ ಪರಿಚಯದವರು, ಹೊಸಬ್ರು, ಈ ನಮ್ಮ ಕನ್ನಡದವರು ಈ ಲೆವೆಲ್ ಅಲ್ಲಿ ಮಾಡಿದ್ದಾರೆ ಅನ್ನೋದನ್ನ ನೀವು ಡೆಫಿನೆಟ್ ಆಗಿ ಹೇಳೇ ಹೇಳ್ತೀರಾ.
ನಮ್ಮ ಕನ್ನಡದವರು,
ಸೊ ನಾನ್ ನಿಮ್ಗೆ ಫಸ್ಟ್ ಒನ್ ಮಾತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಂದು ಸಿನಿಮಾ ನೋಡಿ.
Okay
Yes, last but not the least, ನಾವು ನಿಮ್ಮನೆ ಹುಡುಗರು, ಇದು ನಿಮ್ ಸಿನಿಮಾನೇ. ಸೊ ನಿಮ್ ಸಿನಿಮಾನ ಗೆಲ್ಸೋದು ನಿಮ್ ಜವಾಬ್ದಾರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಓಕೆ ಆಯ್ತು. ಖಂಡಿತ ಜನ ನೀವೊಂದು ಮಾಡಿರೋ ಪ್ರಯತ್ನ ಯಾವಾಗ್ಲೂ ಅದು ಟಾಪ್ ಲೆವೆಲ್ ಅಲ್ಲಿ ಖಂಡಿತ ರೀಚ್ ಆಗುತ್ತೆ ಈ ಮೂವಿ ಅಂತ ಹೇಳಿ ನಂಗೂ ಕೂಡ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಟ್ರೈಲರ್ ನೋಡ್ಬಿಟ್ಟೆ ಫಿದಾ ಆಗೋದೆ, ಹಾಗೆ ತುಂಬಾ ಸಕ್ಕತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು ಟ್ರೈಲರ್, ಕಾಮಿಡಿಯಿಂದ ಹಿಡಿದು ಎಲ್ಲವೂ. ಅದೊಂದು ಸಸ್ಪೆನ್ಸ್ಗೋಸ್ಕರ ಕಾಯ್ತಾ ಇದ್ದೇನೆ. ಅದು ಇವರು ಪೊಲೀಸ್ ರೋಲ್ ಅಲ್ಲಿ ಮಾಡಿದಲ್ವಾ, ಹಾ, ಹಾಗೆ ನೋಡ್ತಾ ಇದ್ದೇನೆ ಏನು ಅದು ಇರ್ಬೋದು ಅಂತ ಹೇಳಿ ಅದಕ್ಕೊಂದು ಕಾತರದಿಂದ ಈಗರ್ಲಿ ವೇಟಿಂಗ್ ಅಂತ ಹೇಳ್ತೇವಲ್ವಾ, ಹಾಗೆ ಇರುವ.
ನೀವು ಹೇಗೆ ಸಿನಿಮಾ ಕಾಯ್ತಿದ್ದೀರೋ ನಾವೀಗ ತಿನ್ಲಿಕ್ಕೆ ಕಾಯ್ತಿದ್ದೇವೆ.
ಹಾ, ಓಕೆ.
ಬರ್ತಾ ಇದೆ.